ನಾಯಕರಾಗಿರುವಂಥ ಬಿಜಾಪುರದ MB ಪಾಟೀಲರು, ಸನ್ಮಾನ್ಯ MB Patil ನಮ್ಮ ದೊಡ್ಡವರು, ಯಾಕಂದ್ರೆ ನಮ್ಮ ವಿಧಾನ ಪರಿಷತ್ತಿನ ಸದಸ್ಯರು, ಅಪೋಸಿಷನ್ ಲೀಡರ್ ಆಗಿರುವಂಥ ಚಲವಾದಿ ನಾರಾಯಣ ಸ್ವಾಮಿ ಅವರಿಗೆ ಏಕವಚನದಲ್ಲಿ ಒಬ್ಬ ಹಿಂದುಳಿದ ಸಮಾಜದ ನಾಯಕನಿಗೆ ಒಬ್ಬ ಸೆಟ್ ಗಿರಾಕಿ ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾರೆ. ಹೌದು, ಅವ್ರು ಬಡವರು, ಅವ್ರು ಸೆಟ್ ಕಟ್ಟಲಿಕ್ಕೆ ಆಗಿರ್ಲಿಕ್ಕಿಲ್ಲ. ಅದರ ಜೊತೆಗೇನೆ ಮುರುಗೇಶ್ ನಿರಾಣಿ ಅವರು ಪಂಚಮಸಾಲಿ ದನ ಕಾಯೋರು ಅಂತ ಶಬ್ದ ಬಳಸ್ತಾರೆ. ನಾನು ಒಂದು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ, ಸನ್ಮಾನ್ಯ MB ಪಾಟೀಲ್ರೇ, ನಾವು ಸೆಟ್ ಗಿರಾಕಿಗಳು ಒಪ್ಕೋತೀನಿ. ನನ್ನ ಕೊಡುಗೆ ಈ ರಾಜ್ಯಕ್ಕೆ ಏನಿದೆ, ನಾನು ಎಷ್ಟು ರೈತರಿಗೆ ಅನುಕೂಲತೆ ಮಾಡಿದ್ದೇನೆ, ಎಷ್ಟು ಮಂದಿಗೆ ಎಂಪ್ಲಾಯ್ಮೆಂಟ್ ಕೊಟ್ಟಿದ್ದೇನೆ. ನಾನು ನಿಮ್ಗಿಂತ 15 ವರ್ಷ ಮೊದಲನೇ ನಾನು ಈ ರಾಜ್ಯದ ಕೈಗಾರಿಕಾ ಸಚಿವನಾಗಿ ಕೆಲಸ ಮಾಡಿದ್ದೇನೆ. ಇಲ್ಲಿವರೆಗೆ ಒಂದು ಕಪ್ ಚುಕ್ಕೆ ಇಲ್ಲ, ಒಂದು ಯಾವುದೇ ರೀತಿಯಿಂದ ನನ್ನ ಮೇಲೆ ಆಪಾದನೆಗಳಿಲ್ಲ. ಆಪಾದನೆ ಮಾಡುವಂಥದ್ದು ಈ ಗಾಳಿಯಲ್ಲಿ ಗುಂಡು ಹಾರಿಸುವಂಥದ್ರಲ್ಲೇ ಮಾಡಿದ್ದೇನೆ ಹೊರತು ಯಾವುದು ಇಲ್ಲಿವರೆಗೂ ಒಂದು ನೀವು ಮಾಡಿರುವಂಥ ಆರೋಪಕ್ಕೆ ಹುರುಳಿಲ್ಲ ಅನ್ನುವಂಥ ತಿರಸ್ಕಾರ ಆಗಿರುವಂಥದ್ದು ನೋಡ್ತಾ ಇದ್ದೇನೆ. ಸನ್ಮಾನ್ಯ MB Patil, ನಿಮ್ಗೊಂದು ಮಾತು ಹೇಳ್ತೀನಿ, ನೀವೇನು ಸೆಟ್ ಗಿರಾಕಿ ಅಂತ ಹೇಳಿ ಮಾತಾಡಿದ್ರಲ್ಲ, ಅಂತ ಬಳಸುವಂಥ ಶಬ್ದಗಳು ನನ್ನ ಹತ್ರನೂ ಬಹಳಷ್ಟಿದೆ. ನಾನು ಆ ರೀತಿ ಮಾತಾಡಿದ್ರೆ ನಿಮಗೂ ನನಗೂ ಏನು ವ್ಯತ್ಯಾಸ ಆಗೋದಿಲ್ಲ. ನೀವು ಬಿಜಾಪುರದಲ್ಲಿ ಈ ಕೊಲ್ಲಾರ ಮತ್ತು ಬಿಜಾಪುರದ ಮಧ್ಯದೊಳಗೆ ಒಂದು ಬಸವೇಶ್ವರ ಶುಗರ್ ಅನ್ನುವಂಥದ್ದನ್ನು ಕಾರ್ಖಾನೆ ಪ್ರಾರಂಭ ಮಾಡಿದ್ರಿ. ಭೂಮಿ ತೆಗೆದುಕೊಳ್ಳುವಾಗ ಏನು ಹೇಳಿದ್ರಿ? ನಾವು ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು, ಈ ಭಾಗದ ಜನರಿಗೆ ರೈತ ಅನ್ಎಂಪ್ಲಾಯ್ಮೆಂಟ್ಗೆ ನಾವು ನೌಕರಿ ಕೊಡಬೇಕು ಅನ್ನುವಂಥದ್ದು ರೀತಿಯಿಂದ ಕನ್ಸೆಷನಲ್ ರೇಟ್ದಲ್ಲಿ ಲ್ಯಾಂಡ್ ತಗೊಂಡ್ರಿ, ಡೆವಲಪ್ಮೆಂಟ್ ಮಾಡಿದ್ರಿ. ಮುಂದೆ ಏನು ಮಾಡಿದ್ರಿ? ಅದನ್ನ ತಮಿಳುನಾಡು ಕಂಪ್ನಿದವರಿಗೆ ಮಾರಾಟ ಮಾಡಿದ್ರಿ. ನಾನು ನಿಮ್ಮ ಯೋಗ್ಯತೆ ಏನನ್ನುವಂಥದ್ದನ್ನ ಕೇಳ್ಬೋದಲ್ಲ. ಈಗ ನಮ್ಮ ಯೋಗ್ಯತೆ ಒಂದು ಸೆಟ್ ಕಟ್ಟಕ್ಕಾಗಿಲ್ಲ, ನಿಮ್ಮ ಯೋಗ್ಯತೆ ದೊಡ್ಡದಿತ್ತಲ್ಲ, ನಿಮ್ಮ ಯೋಗ್ಯತೆ ದೊಡ್ಡದಿತ್ತು. ಬಸವೇಶ್ವರ ಶುಗರ್ ಫ್ಯಾಕ್ಟ್ರಿ ಕಟ್ಟಬೇಕಾದ್ರೆ ರೈತರೆಲ್ಲ ನಿಮಗೆ ಸಹಾಯ ಮಾಡಿದ್ರು, ಇಲ್ಲಿ ನೌಕರಿ ಸಿಗ್ತದ, ಇಲ್ಲೊಂದು ಫ್ಯಾಕ್ಟ್ರಿ ಆಗ್ತದ, ರೈತರ ಕಲ್ಯಾಣ ಆಗ್ತದ ಅಂತ ಹೇಳಿ ನಿಮ್ಗೆ ಫ್ಯಾಕ್ಟ್ರಿ ಕೊಟ್ಟರೆ ಹೊರತು ಅದಕ್ಕೆ ನೀವು ಅದನ್ನು ಮಾರಾಟ ಮಾಡಿ ಲಾಭ ಮಾಡ್ಕೊಂಡು ಮಜಾ ಮಾಡಿ ನಿಮ್ಗೆ ಕೊಟ್ಟಿಲ್ಲ. ಅದರ ಸಲುವಾಗಿ ನಿಮ್ಮ ಯೋಗ್ಯತೆಗೆ ಒಂದು ಫ್ಯಾಕ್ಟ್ರಿ ಕಟ್ಟಕ್ಕಾಗಿಲ್ಲ, ಮತ್ತೊಬ್ಬರ ಯೋಗ್ಯತೆಗೆ ಬಗ್ಗೆ ಮಾತಾಡ್ತೀರಿ. ನಾವೆಲ್ಲ ದನ ಕಾಯೋರು ಅಂತ ಹೇಳಿ ಮಾತಾಡ್ತೀರಿ. ಹೌದು, ನಾನು ದನ ಕಾಯೋನೇ, ನನ್ನ ಕೊಡುಗೆ ಏನಿದೆ ಈ ಜಿಲ್ಲಾದಲ್ಲಿ? ನಾನು ನಿಮ್ಮ ತರ ಪೂಜ್ಯ ಬಂತನಾಳ್ ಶ್ರೀಗಳು, ಸನ್ಮಾನ್ಯ ಪೂಜ್ಯ ದಿವಂಗತ ಹಳಕಟ್ಟಿಯವರು, ಇನ್ನೂ ಕೆಲವೊಂದು ಹಿರಿಯರು ಕೂಡಿ ಕಟ್ಟಿರುವಂತಹ BLD ಸಂಸ್ಥೆಗೆ ಯಾರೋ ಕಟ್ಟಿರುವಂತಹ ಹುತ್ತಿನಲ್ಲಿ ಹಾವಾಗಿ ಬಂದು ನೀವು ಆ BLD ಸಂಸ್ಥೆಯ ಅಧ್ಯಕ್ಷರಾಗಿ ಮಜಾ ಮಾಡ್ತೀರಿ ಗೌಡ. ಅದ್ರ ಸಲುವಾಗಿ ಬಹಳ ಎಚ್ಚರಿಕೆಯಿಂದ ಮತ್ತೊಬ್ಬರ ಬಗ್ಗೆ ನೀನು ಏನಾದರೂ ಆಪಾದನೆ ಮಾಡೋದಿತ್ತಂದ್ರೆ ಅವ್ರ ಕಡೆ ಒಂದು ಬೆಳೆ ಬಂದ್ರೆ ನಿನ್ನ ಕಡೆ ನಾಲ್ಕು ಬೆಳೆ ಬಂದಿರ್ತದೆ.
ನಿನಗೂ ತಾಕತ್ತಿದ್ರೆ, ನಿನಗೂ ಯೋಗ್ಯತೆ ಇದ್ರೆ, ನೀನು ಸಹಿತ ಆ ಭರತನಾಥ ಸ್ವಾಮೀಜಿ ಅವರು ಕಟ್ಟಿರುವಂಥ ಸಂಸ್ಥೆಯನ್ನ ಬೇರೆ ಅವ್ರು ಇರುವಂಥ ಕೆಪೇಬಲ್ ಇರುವಂಥ ಕೊಟ್ಟು ಒಂದು ಹೊಸದಾಗಿ ಹೊರಗಡೆ ಬಂದು ಒಂದು ಫ್ಯಾಕ್ಟ್ರಿನೋ ಒಂದು ಸಂಸ್ಥೆಯನ್ನು ಕಟ್ಟಿ ನೀನು ತೋರಿಸು, ಅವಾಗ ನಿನ್ನ ಯೋಗ್ಯತೆ ಗೊತ್ತಾಗುತ್ತೆ. ನೀನು ಹಿಂದುಳಿದವ್ರ ಬಗ್ಗೆ, ಪಂಚಮಸಾಲಿಗಳ ಬಗ್ಗೆ, ಮತ್ತೊಬ್ಬರ ಬಗ್ಗೆ ನಿನ್ನ ಗೌಡಿಕೆ ದರ್ಪ ಮತ್ತು ನಿನ್ನ ಅಧಿಕಾರದ ದರ್ಪವನ್ನ ನಮ್ಮ ಮುಂದಿನ ಮೇಲೆ ತೋರಿಸಬೇಡ. ನಾನು 9 ವರ್ಷ ಮಂತ್ರಿ ಆಗಿದ್ದೀನಿ, ನಿನಗಿಂತ 15 ವರ್ಷ ಮೊದಲು ಮಂತ್ರಿ ಆಗಿದ್ದೀನಿ. ನನ್ನ ಕಡೆ ಏನೇನಿದೆ ನಿನ್ ತೆಗಿ, ನಿನ್ನ ಆಫೀಸಲ್ಲೇ ಇದೆ, ಎಲ್ಲ ಫೈಲ್ ನಿನ್ನ ಆಫೀಸಲ್ಲೇ ಇದೆ. ಏನೇನು ಬಾಳ ಬಾಳ ನಿನ್ನ ಜೀವ ಜಾಲಾಡಿಸ್ತೇನೆ ಅಂತೇಳಿ ಮಾತಾಡಿದೆಲ್ಲ, ಜೀವ ಜಾಲಾಡಿಸ್ಲಿಕ್ಕೆ ಸಾಕಷ್ಟಿದೆ. ನೀನ್ ತೆಗಿ, ಒಂದಾದ್ರೂ ನಾನು ಮಿಸ್ಟೇಕ್ ಮಾಡಿಕೊಡು, ಇಂತಿಂಥದ್ರಲ್ಲಿ ನಿರಾಣಿ ತಪ್ಪು ಮಾಡಿದಾರೆ ಅಂತ ಹೇಳು, ಅದಕ್ಕೆ ಕ್ರಮ ಕೈಕೋ, ಅದಕ್ಕೆ ನಾನು ತಲಬಾಗಿ ನಾನು ಒಪ್ತೇನೆ. ಗಾಳಿಯಲ್ಲಿ ಗುಂಡು ಹಾರಿಸುವಂಥ ಕೆಲಸ ಇನ್ನು ಮುಂದಾದ್ರೂ ಮಾಡಕ್ ಹೋಗ್ಬೇಡ. ಒಂದು ನೀನು ನೆನಪಿಟ್ಟುಕೋ ಮಿಸ್ಟರ್ MB Patil, ನೀನು ಗ್ಲಾಸ್ ಹೌಸ್ದಲ್ಲಿ ಇದೀಯಾ. ನೀ ಗ್ಲಾಸ್ ಹೌಸ್ದಲ್ಲಿ ಇದ್ಕೊಂಡು ಮತ್ತೊಬ್ಬರ ಮನೆ ಕಲ್ಲು ಒಗಿಬೇಕಾತಂದ್ರೆ ಭಾಳ ಹುಷಾರಾಗಿ ಲೆಕ್ಕ ಹಾಕಿ ಮಾತಾಡಬೇಕು. ನಿನ್ನ ನೀರಾವರಿ ಸಚಿವರಾಗಿದ್ದಾಗ ಏನೇನು ಮಾಡಿದ್ರಿ, ಏನೇನು ಭ್ರಷ್ಟಾಚಾರ ಇದೆ, ನೀನು 1.5 ವರ್ಷದಿಂದ KIDBದಲ್ಲಿ ಯಾರ್ಯಾರ ಹೆಸರಿಂದ ಪ್ಲಾಟು ಡಮ್ಮಿ ಆಗಿತ್ತು ಒಂದು ನಿನ್ನ ಹೆಸರಿಂದ ಇದೆ ಅನ್ನುವಂಥದ್ದನ್ನ ನೀನು ನೆನಪು ಮಾಡ್ಕೊ. ನಿಂದೇ ಓನರ್ಶಿಪ್ಪು ಬೇರೆದವ್ರ ಹೆಸರಲ್ಲೇ ತಗೊಂಡಿದ್ಯಾ. ಸೊ ಕಾಲ ಬರಲಿ, ನಾನೆಲ್ಲನೂ ಒಂದೊಂದಾಗಿ ನಿನ್ನ ಮುಂದೆ ಇಡ್ತಾ ಇದ್ದೇನೆ. ನಿನ್ನ ತಾಟದಲ್ಲಿ ಹೆಗ್ಗಣ ಬಿದ್ದಿದೆ, ಮತ್ತೊಬ್ಬರ ತಾಟದಲ್ಲಿ ಒಂದು ನನ ತೆಗೆಯುವಂಥ ಕೆಲಸವನ್ನ ಇವತ್ತು ನೀನು ಮತ್ತು ಕಾಂಗ್ರೆಸ್ ಅವ್ರು ಮಾಡ್ತಾ ಇದ್ದೀರಿ. ಹೇಳ್ತಾ ಇದ್ದೀರಿ, ಏ ನಾರಾಯಣ ಸ್ವಾಮಿ, ಏ ಇನ್ನೊಬ್ಬರು ನಮ್ಮ ಲೇಹರ್ ಸಿಂಗ್ ಜಿ, ಅದನ್ನ ಮಾತಾಡೋ ಸ್ಟೈಲು, ನಿನ್ನ ಯೋಗ್ಯತೆ ಏನಿದೆ ಅನ್ನೋಂಥದ್ದು ನೀನು ನೋಡ್ಕೊಳಪ್ಪ. ಪುಣ್ಯಾತ್ಮ ಕಟ್ಟಿರುವಂಥ ಸಂಸ್ಥೆಯಲ್ಲಿ ನೀ ಅಧ್ಯಕ್ಷ ಮಜಾ ಮಾಡ್ತಾ ಇದ್ದೀವಿ ಹೊರತು ನಿನ್ನ ಪರಿಶ್ರಮ ಏನಿದೆ, ನಿನ್ನ ಕೊಡುಗೆ ಬಿಜಾಪುರ ಜಿಲ್ಲಾಕ್ಕೆ ಏನಿದೆ, ನಿನ್ನ ಕೊಡುಗೆ ಕರ್ನಾಟಕಕ್ಕೆ ಏನಿದೆ, ಅದನ್ನು ಮೊದಲು ಹೇಳು. ಆಮೇಲೆ ಆ ಶೆಡ್ ಗಿರಾಕಿ ಸನ್ಮಾನ್ಯ ನಾರಾಯಣ ಸ್ವಾಮಿ ಅವ್ರ ಬಗ್ಗೆ ಆಗಲಿ, ಲೇಹರ್ ಸಿಂಗ್ ಬಗ್ಗೆ ಆಗಲಿ, ಮುರುಗೇಶ್ ನಿರಾಣಿ ಅವ್ರ ಬಗ್ಗೆ ಆಗಲಿ, ಮತ್ತೆ ಬೇರೆದವ್ರ ಬಗ್ಗೆ ಆಗಲಿ ಮಾತಾಡೋದನ್ನು ಕಲ್ಕೊಳಕಂತ ಪ್ರಸಂಗ ಬರಲಿ, ನಾನೆಲ್ಲಾನು ಬಿಚ್ಚಿಡ್ತೇನೆ. ನನಗೆ.